Hello guys, Rcb ಇನ್ನೂ ಎಷ್ಟು ಪಂದ್ಯ ಗೆಲ್ಲಬೇಕು? ಇವರು ಸೋತ್ರೆ Rcb playoff entry fix ಅಂತ ಹೇಳ್ಬೋದು. ಅದು ನಮ್ಮ Rcb playoff scenario two thousand twenty four I P ಎಲ್ಗೆ ಯಾವ ಥರ ಇದೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು Rcb ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ಗೆ ಕಮೆಂಟ್ ಕೂಡ ಮಾಡಿ. Rcb ತಂಡ ನಿನ್ನೆ ಪಂಜಾಬ್ ಕಿಂಗ್ಸ್ ವಿರುದ್ಧ ಗೆದ್ದು ಈಗ ನಾವು ಹನ್ನೆರಡು ಪಂದ್ಯ ಆಡಿ ಐದು ಗೆದ್ದು ಹತ್ತು ಅಂಕ ಸಂಪಾದಿಸ್ವಿ. ಬಟ್ ನಂಬರ್ ಸೆವೆನಲ್ಲಿ ನಮ್ಮ Rcb ತಂಡ ಸದ್ಯಕ್ಕೆ ಈಗ ಇದೆ. ಬಟ್ ನಮ್ಮ Rcb ತಂಡ ಪ್ಲೇ ಆಫ್ಗೆ ಎಂಟ್ರಿ ಕೊಡಬೇಕಾದ್ರೆ ಯಾರೆಲ್ಲ ಸೋಲ್ಬೇಕಂದ್ರೆ ಅಂದರೆ ಇಂದು Gt vs csk ಇದೆ. ಬಟ್ ಇಂದು ಜಿ ಟಿ ಗೆದ್ದರೆ ನಮ್ಮ Rcb play of ಹೋಗುವ ಎಲ್ಲ ಸಾಧ್ಯತೆ ಇದೆ. C S K versus R R ಪಂದ್ಯದಲ್ಲಿ ಆರ್ ಆರ್ ಗೆಲ್ಲಬೇಕು. G T versus K K R ಪಂದ್ಯದಲ್ಲಿ ಕೆ ಕೆ ಆರ್ ಗೆಲ್ಲಬೇಕು. ಇನ್ನು R C B versus D C ಪಂದ್ಯದಲ್ಲಿ Rcb ಗೆಲ್ಲಬೇಕು. D C versus L S G ಪಂದ್ಯದಲ್ಲಿ ಎಲ್ ಎಸ್ ಜಿ ವಿನ್ ಆಗಬೇಕು. M I versus L S G ಪಂದ್ಯದಲ್ಲಿ ಎಮ್ ಐ ಗೆಲ್ಲಬೇಕು. ಇನ್ನು R C B versus C S K ಪಂದ್ಯದಲ್ಲಿ Rcb ಗೆಲ್ಲಬೇಕು. ಅಂದರೆ Rcb ರನ್ ರೇಟ್ ಏನಪ್ಪ ಅಂದರೆ ಇದೀಗ ಎಲ್ ಎಸ್ ಜಿಗಿಂತ ಬೆಟರ್ ಆಗಿದೆ. ಬಟ್ ಮುಂದಿನ ಪಂದ್ಯದಲ್ಲಿ ಏನಪ್ಪ ಅಂದರೆ ಸಿ ಎಸ್ ಕೆ ಆಗಲಿ, ಎಲ್ ಎಸ್ ಜಿ ಆಗಲಿ, ಜಿ ಟಿ ಆಗಲಿ ಎಲ್ಲ ಪಂದ್ಯ ಸೋಲಬೇಕು. ಅದೇ ಥರ ಡಿ ಸಿ ಕೂಡ ಇಲ್ಲಿ ಸೋತ್ರೆ ನಮ್ಮ Rcb ಉಳಿದ ಎರಡೂ ಪಂದ್ಯ ಇರೋದು ಡಿ ಸಿ ಮತ್ತು ಸಿ ಎಸ್ ಕೆ ಮೇಲೆ. ಹೀಗಾಗಿ ಎರಡೂ ಪಂದ್ಯ ಗೆದ್ದು ನಾವು ಈಗ ಪ್ಲೇ ಆಫ್ಗೆ ಎಂಟ್ರಿ ಕೊಡ್ಬೋದು ಅಂತಲೇ ಹೇಳ್ಬೋದು. ಇದು ಏನಪ್ಪ ಅಂದರೆ Rcbಯ ಒಂದು ಪ್ಲೇ ಆಫ್ ಸಿನಾರಿಯೋ ಆಗಿದೆ. ಹಾಗೆ ನೀವೇನಾದರೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಇನ್ನೂ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ, ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.